ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. We are matka guessing Kannada ಚಾನಲ್ಗೆ ಸ್ವಾಗತ. ನಾನು ಈ ವಾರ ಈ ವಾರದಲ್ಲಿ ಬರ್ತಕ್ಕಂಥ ಒಂದು ಮೇನ್ ಬಜಾರಲ್ಲೇ ಬರ್ತಕ್ಕಂಥ ಒಂದು ಗೇಮನ್ನು ಹೇಳ್ತಾ ಇದ್ದೀನಿ. ಹದಿನೆಂಟು ಏಳು ಎರಡು ಸಾವಿರದ ಇಪ್ಪತ್ತೆರಡು. ಇಲ್ಲಿ ಲಾಸ್ಟಲ್ಲಿ ನಲವತ್ತೊಂಬತ್ತಿದೆ, ಲಾಸ್ಟಲ್ಲಿ ನಲವತ್ತೊಂಬತ್ತು. ಸೀದಾ ರನ್ನಿಂಗಿಗೆ ಬಂದಾಗ ನಾವು ನಲವತ್ತೊಂಬತ್ತಕ್ಕೆ ಮೂವತ್ತೆರಡು ಒನ್ ಡೌನ್ ತ್ರೀ ಅಪ್ ಅಂತ, ಮೂವತ್ತೆರಡಕ್ಕೆ ಒನ್ ಡೌನ್ ತ್ರೀ ಅಪ್ ಅಂತ ಇಪ್ಪತ್ತೈದು ಇಲ್ಲೇ ಬಂದಿರುತ್ತೆ. ಇಲ್ಲಿ ನಲವತ್ತೊಂಬತ್ತು ನಾಲ್ಕು ಓಪನು ನಾಲ್ಕು ಮನೆ ತೆಳಗೆ ಬರಬೇಕು, ಒಂದು ಎರಡು ಮೂರು ನಾಲ್ಕು ಮನೆ ಇಪ್ಪತ್ತೆಂಟು ಇರುತ್ತೆ ಲಾಸ್ಟಲ್ಲಿ. ಮೂವತ್ತೆರಡು ಮೂರು ಓಪನು ಮೂರು ಮನೆ ತೆಳಗೆ ಬರಬೇಕು, ಒಂದು ಎರಡು ಮೂರು ಎಂಬತ್ತೇಳು ಇರುತ್ತೆ. ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟಕ್ಕೆ ಫೋರ್ ಡೌನ್ ಒನ್ ಡೌನ್ ಅಂತ ಎಂಬತ್ತೇಳು. ಇಲ್ಲಿ ಇಪ್ಪತ್ತೈದು, ಇಪ್ಪತ್ತೈದರಿಂದ ಎರಡು ಓಪನ್ ಎರಡು ಮನೆ ತೆಳಗೆ ಬಂದರೆ ಇದಕ್ಕೆ ಫೋರ್ ಡೌನ್ ಒನ್ ಡೌನ್ ಅಂತ ನಲವತ್ತಾರು ಇದೆ. ಇಲ್ಲಿ ನಲವತ್ತೊಂಬತ್ತು ಬಿದ್ದು ಇಪ್ಪತ್ತೆಂಟು ಆದಮೇಲೆ ಇಲ್ಲಿ ಕೆಳಗಡೆ ಮಾರ್ಕೆಟಲ್ಲಿ ಎರಡನೇ ಮಾರ್ಕೆಟಲ್ಲಿ ಹನ್ನೆರಡು ಇದೆ, ಎರಡನೇ ಮಾರ್ಕೆಟಲ್ಲಿ ಹನ್ನೆರಡು. ನಾವು ಸೆಕೆಂಡ್ ಸೆಟ್ಟಿಗೆ ಬಂದಾಗ ಮೂವತ್ತೆರಡು ಬಿದ್ದು ಎಂಬತ್ತೇಳು ಬಿದ್ದು ಇಲ್ಲಿ ಮೂರನೇ ಮಾರ್ಕೆಟ್ ಮೂರನೇ ಮಾರ್ಕೆಟಲ್ಲಿ ಇಪ್ಪತ್ತೈದು, ಹನ್ನೆರಡಕ್ಕೆ ಒನ್ ಅಪ್ ತ್ರೀ ಅಪ್ ಅಂತ. ನೆಕ್ಸ್ಟ್ ನಾವು ನಲವತ್ತಾರು ಬಿದ್ದು ನಾಲ್ಕನೇ ಮನೆ ಅಂದರೆ ನಾಲ್ಕನೇ ಮಾರ್ಕೆಟಲ್ಲಿ ಇಲ್ಲಿ ಮೂವತ್ತೆಂಟು ಬರಬೇಕಾಗತ್ತೆ. ಅಂದರೆ ಹನ್ನೆರಡು, ಹನ್ನೆರಡಕ್ಕೆ ಒನ್ ಅಪ್ ತ್ರೀ ಅಪ್ ಇಪ್ಪತ್ತೈದು, ಇಪ್ಪತ್ತೈದಕ್ಕೆ ಒನ್ ಅಪ್ ತ್ರೀ ಅಪ್ಪು. ಇಲ್ಲಿ ನಾವು ಫಸ್ಟ್ ಸೆಟ್ಟಲ್ಲಿ ನಲ್ವತ್ತೊಂಬತ್ತು ನೋಡಿದ್ವಿ, ಇದಕ್ಕೆ ಒನ್ ಡೌನ್ ತ್ರೀ ಅಪ್ ಮೂವತ್ತೆರಡು, ಮೂವತ್ತೆರಡಕ್ಕೆ ಒನ್ ಡೌನ್ ತ್ರೀ ಅಪ್ ಇಪ್ಪತ್ತೈದು. ನೋಡಿ, one down three up one down three up ಇರುತ್ತೆ. ಇಲ್ಲಿ one up three up one up three up ಇದೆ. ಮೂವತ್ತೆಂಟು, ನಾಲ್ಕನೇ ಮಾರ್ಕೆಟಲ್ಲಿ ಮೂವತ್ತೆಂಟು ಬರಬೇಕು. ಓಕೆ ಫ್ರೆಂಡ್ಸ್, ಈ ಗೇಮ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.